ಸೆಪ್ಟೆಂಬರ್ ಇಪ್ಪತ್ತಾರರಂದು ರಾತ್ರಿ ಖಚಿತ ಮಾಹಿತಿಯ ಮೇರೆಗೆ ವೃತ್ತ ನಿರೀಕ್ಷಕ ರೇವಣ್ಣ ಹಾಗೂ ಪಿಎಸ್ಐ ಜಿಎಸ್ ಪಾಟೀಲ್ ನೇತೃತ್ವದಲ್ಲಿ ವಸೀಂ ಎಂಬುವವರಿಗೆ ಸೇರಿದ ಕಾರಿನಲ್ಲಿ ಯಾವುದೇ ದಾಖಲೆ ಇಲ್ಲದೆ ಸಾಗಿಸುತ್ತಿದ್ದ ಮೂವತ್ನಾಲ್ಕು ಲಕ್ಷ ಹಣವನ್ನು ವಶಪಡಿಸಿಕೊಳ್ಳಲಾಗಿತ್ತು. ಅದನ್ನು ಪೊಲೀಸ್ ಇಲಾಖೆ ವತಿಯಿಂದ ಆದಾಯ ತೆರಿಗೆ ಇಲಾಖೆ ಗಮನಕ್ಕೆ ತಂದು ಮಾಹಿತಿ ಪಡೆಯಲು ಸೂಚನೆ ನೀಡಲಾಗಿತ್ತು. ಅಂದಿನಿಂದ ಇಂದಿನವರೆಗೂ ಯಾವುದೇ ದಾಖಲಾತಿಗಳನ್ನು ನೀಡದೆ ಹಣ ತಮ್ಮದೇ ಎಂದು ಹೇಳುತ್ತಿದ್ದ ಅವರು ಸುಮಾರು ಇಪ್ಪತ್ತು ದಿನಗಳು ಕಳೆದರೂ ಸಹ ಯಾವುದೇ ಮಾಹಿತಿ ಹಾಗೂ ಯಾವುದೇ ಹಣದ ದಾಖಲಾತಿ ನೀಡದ ಹಿನ್ನೆಲೆಯಲ್ಲಿ ಮೈಸೂರು ವಿಭಾಗೀಯ ನಿರ್ದೇಶಕರಾದ IT Venkatesan ರವರ ತಂಡದವರಿಗೆ ಇಂದು ಪೊಲೀಸ್ ಇಲಾಖೆಯಲ್ಲಿ ಅದನ್ನು ಒಪ್ಪಿಸಲಾಯಿತು. ಈ ಸಂದರ್ಭದಲ್ಲಿ P S I Revanna, P S I S G Patel, ಇಲಾಖೆ ಸಿಬ್ಬಂದಿಗಳಾದ ರಮೇಶ್ ದೇವರಾಜು, ಅಣ್ಣಪ್ಪ, ಉಮೇಶ್, ಸತೀಶ್ ಸೇರಿದಂತೆ IT ಇಲಾಖೆ ಸಿಬ್ಬಂದಿಗಳು ಹಾಗೂ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಇಪ್ಪತ್ತೈದನೇ ತಾರೀಕು ರಾತ್ರಿ ಒನ್ ಒನ್ ಟೂಗೆ ದನಾಯಕನ ಹತ್ರ ಒಂದು ವಾಹನದಲ್ಲಿ ಅಮೌಂಟ್ ತಗೊಂಡು ಹೋಗ್ಬೇಕಾದ್ರೆ ಜಮೀನು ವಿವಾದಕ್ಕೆ ಸಂಬಂಧಪಟ್ಟಂತೆ ಜಮೀನು ಮಾರಾಟ ಆದ್ಮೇಲೆ ಮೂರು ಜನಕ್ಕೆ ಶೇರ್ ಬರಬೇಕು ಅನ್ನೋ ವಿಚಾರದಲ್ಲಿ ಗುರುಮೂರ್ತಿ ಅನ್ನೋರು ಒಂದು ಒನ್ ಒನ್ ಟೂ ಕಾಲ್ ಮಾಡ್ತಾರೆ. ಕಾಲ್ ಮಾಡಿ ನಮ್ಗೆ ಇಲ್ಲಿ ಗಲಾಟೆ ಮಾಡ್ತಿದ್ದಾರೆ, ದುಡ್ಡು ನಮ್ ದುಡ್ಡು ಕೊಡ್ತಾ ಇಲ್ಲ, ಅವರೇ ಮೋಸ ಮಾಡಿ ತಗೊಂಡು ಹೋಗ್ತಿದ್ದಾರೆ ವಸೀಮ್ ಅನ್ನೋರು ಅಂತ ಹೇಳಿ ಒನ್ ಒನ್ ಟೂ ಕಾಲ್ ಮಾಡ್ತಾರೆ. ಒನ್ ಒನ್ ಟೂದವರು ಅದನ್ನ ಅಟೆಂಡ್ ಮಾಡಿ ಅಲ್ಲಿ ಜನ ಜಾಸ್ತಿ ಇರ್ಕೊಂಡಿಂದ ಪೊಲೀಸರಿಗೆ ಕರೀತಾರೆ. ನಮ್ಮ ಸ್ಟೇಷನ್ ಇಂದ ಆಗ ಪೊಲೀಸರು ನಮ್ಮ ಠಾಣೆಯ ರಾತ್ರಿ ರೌಂಡ್ಸ್ ಇದ್ದಂತ ಸಿಬ್ಬಂದಿ ಹೋಗಿ ಆ ಟೈಮಲ್ಲಿ ಅಲ್ಲಿದ್ದಂತ ಅವ್ರ ಬಗ್ಗೆ ವಿಷಯ ತಿಳಿಸ್ತಾರೆ ನಮಗೆ. ತಿಳಿಸಿದಾಗ ನಾವೇನ್ ಮಾಡ್ತೀವಿ ಅಂದ್ರೆ ಎರಡು ಕಡೆ ಜನ ಜಾಸ್ತಿ ಆಗಿರೋದ್ರಿಂದ ರಾತ್ರಿ ರೌಂಡ್ಸ್ ಆಫೀಸರ್ ಯಾರಿದ್ರು ಅವ್ರನ್ನ ಕಳಿಸ್ಕೊಟ್ಟು ನಾವು ವಾಹನವನ್ನ ಅಲ್ಲಿ ಜನ ಎಲ್ಲ ಕಳಿಸಿ ಕಳ್ಸಕ್ ಆಗದೆ ಇದ್ರಿಂದ ವಾಹನವನ್ನೇ ಟೋ ಮಾಡಿಸಿ ಅವರೆಲ್ಲ ಆಟಕ್ಕೆ ಬಿದ್ದು ವಾಹನ ತಗೊಂಡೋಗಿ ಸ್ಟೇಷನ್ ಮುಂದೆ ಹಾಕ್ಬೇಕು ಅಂತ ತಿಳಿಸ್ತಾರೆ. ಆಗ ಹಣದ ಹಣದ ಹಣದಲ್ಲಿ ಹಣ ಇದ್ರಿಂದ ವಿಡಿಯೋ ಮಾಡಿಸಿ ಅಲ್ಲಿಂದ ಏನಪ್ಪಾ ಅಂದ್ರೆ ಆ ವಿಡಿಯೋ ಸಮೇತ ಸ್ಟೇಷನ್ಗೆ ಟೋಯಿಂಗ್ ವೆಹಿಕಲ್ ಅಲ್ಲಿ ಆ ಗಾಡಿನ ತರ್ಸಾಕಿ ನಾವು ಠಾಣಾ ಆವರಣದಲ್ಲಿಟ್ಟು ನಂತರ ಅವ್ರಿಗೆ ಕಾಲ್ ಮಾಡ್ತೀವಿ. ಯಾರು ಕೂಡ ಅವ್ರು ಬರಲ್ಲ ನಮಗೆ ಸ್ಟೇಷನ್ ತನಕ, ಗುರುಮೂರ್ತಿ ಮಾತ್ರ ಬರ್ತಾನೆ. ಅದಾದ ನಂತರ ಗುರುಮೂರ್ತಿ ರಾತ್ರಿ ಇಡೀ ಇಲ್ಲೇ ಇದ್ದು ಬೆಳಗ್ಗೆ ಇದನ್ನ ನಾವು ಅವರು ಯಾರು ಕೂಡ ಅವ್ರ ಕಡೆ ಬಂದು ಇತ್ಯರ್ಥ ಮಾಡ್ಕೊಂಡು ಅಮೌಂಟ್ ತಗೊಂಡು ಹೋಗ್ಲಿಕ್ಕೆ ಯಾರು ಬರ್ದೇ ಇದ್ರಿಂದ ನಾವು ಅದನ್ನ ಇದು ಸಂಬಂಧಪಟ್ಟ ಅಮೌಂಟ್ ಅನ್ನು ಪರಿಶೀಲನೆಗೋಸ್ಕರ ನಾವು I T ಅವ್ರಿಗೆ ಒಂದು ಲೆಟರ್ ಮೇಲಾಧಿಕಾರಿಗಳು ತಿಳಿಸ್ಬಿಟ್ಟು ಐ ಟಿಗೆ ಲೆಟರ್ ಮಾಡ್ತೀವಿ. ಅವತ್ತು ಶುಕ್ರವಾರ ಸಂಪೂರ್ಣ ಅವರು ಬೆಂಗಳೂರಲ್ಲಿ I T ಅವರು ನಾವಿದೀವಿ, ನಾವು ಬೇರೆ ರೈಡಲ್ಲಿ ಇದೀವಿ, ಬರ್ಲಿಕ್ಕಾಗಲ್ಲ ಅಂತ ತಿಳಿಸ್ತಾರೆ. ನಂತರ ನಿನ್ನೆ ಮಾತಾಡಿದಾಗ ಇವತ್ತು ನಮ್ಮ ತಮ್ಮ ಹೆಸರು ಆಸಿಫ್ ಸರ್ ಮತ್ತೆ ಅಭಿಲಾಷ್ ಅಭಿಷೇಕ್ ಸರ್ ಅಂತ ಹೇಳ್ಬಿಟ್ಟು ಇಬ್ರು ಇನ್ಸ್ಪೆಕ್ಟರ್ಗಳು ನಮ್ಮಲ್ಲಿಂದ I T ಆಫೀಸಿಂದ ಬಂದಿದ್ದಾರೆ. ಇವತ್ತು ಬಂದು ಅವ್ರ ಸಮಕ್ಷಮದಲ್ಲಿ ಈ ಈ ವಿಷಯದಲ್ಲಿ ಗುರುಮೂರ್ತಿ ಹಾಸನದಲ್ಲಿದ್ದೀವಿ ಅಂತ ಹೇಳ್ತಾರೆ ದೂರವಾಣಿ ಮುಖಾಂತರ ತಿಳಿಸಿದಾಗ. ಈಗ ಇಲ್ಲೇ ಇದ್ದಂತಹ ಏನಪ್ಪಾ ಅಂದ್ರೆ ಇವನು ವಸೀಮು ಕೂಡ ಇಲ್ಲ, ವಸೀಮ್ ಅನ್ನೋ ಬ್ರದರ್ ಬರ್ತಾರೆ, ವಸೀಂ ಬ್ರದರ್ ಅಕ್ಬರ್ ಅಹಮದ್ ಅಂತ ಹೇಳ್ಬಿಟ್ಟು ಮತ್ತೆ ನಾಗರಾಜ್ ಅಂತ ಹೇಳ್ಬಿಟ್ಟು ಬಂದಿದ್ದಾರೆ.
ಅಕ್ಬರ್ ಅಹಮದ್, ವಸೀಂ ಪಾಷಾ ಅಹಮದ್.
ಪಂಚರಾಗಿ ನಮ್ಮಲ್ಲಿ ಏನಪ್ಪಾ ಅಂತಂದ್ರೆ ಪರ್ವೇಜ್ ಮತ್ತೆ ಚೆನ್ನಕೇಶವ ಅವರನ್ನು ತಗೊಂಡು ಇವತ್ತು ವಿಡಿಯೋ ಮುಖಾಂತರ ಆ, ಗಾಡಿಯನ್ನ ಓಪನ್ ಮಾಡಿಸಿ, ನಂತರ ಎಲ್ಲ ಬ್ಲಾಕ್ ಆಗಿದ್ದ ಗಾಡಿಯನ್ನ ಓಪನ್ ಮಾಡಿಸಿ ಅಲ್ಲಿರುವಂತಹ ಅಮೌಂಟ್ ಅನ್ನ ಪರಿಶೀಲನೆಗೋಸ್ಕರ I T ಅಧಿಕಾರಿಗಳು ನಮ್ಮ ಠಾಣೆಯಲ್ಲಿ ತಗೊಂಡು ಬಂದಿದ್ದಾರೆ. ಈಗ ಪರಿಶೀಲನೆಗೆ ಐ ಟಿಗೆ ಅದರಲ್ಲಿದ್ದು ಅಮೌಂಟ್ ಅಂತ ನಾವು ಅದು ಅಮೌಂಟ್ ಇದೆ ಅಂತ ಹೇಳ್ಬಿಟ್ಟು ಅವತ್ತು ಹೇಳಿದ್ರು. ಬಟ್ ಅಮೌಂಟ್ ಇದೆಯಾ ಇಲ್ಲೋ ಗೊತ್ತಾಗಿರಲ್ಲ ನಮಗೆ, ಯಾಕೆ ಬ್ಯಾಗಲ್ಲಿ ಕಟ್ಟಿಟ್ಟಿದ್ರಿಂದ ಅಮೌಂಟ್ ಇದೆಯಾ ಇಲ್ಲೋ ಅಂತ ತಿಳ್ಕೊಂಡಿರ್ತೀವಿ. ಬಟ್ ಅದೇ ವಿಚಾರ ಅದೇ ತರ ನಾವು ಬರ್ದಿವಿ, ಅಮೌಂಟ್ ಇರಬಹುದು ಅಂತ ಬರ್ದಿದ್ದು. ಬಟ್ ಈಗ ಪರಿಶೀಲಿಸಿದಾಗ ಅದರಲ್ಲಿ ಒಟ್ಟು ಒಂದು ಎರಡು ಮೂರು ನಾಲ್ಕು ಕಟ್ಟು ಅಮೌಂಟ್ ಇದೆ. ಎಷ್ಟಿದೆ ಅಂತ ಹೇಳ್ಬಿಟ್ಟು ಈಗ I T ಅಧಿಕಾರಿಗಳು ಪರಿಶೀಲನೆ ಮಾಡ್ತಾ ಇದ್ದಾರೆ.